ಸಾಂಸ್ಕೃತಿಕ ನಗರಿ ಮೈಸೂರಿನ ಅರಮನೆಯಲ್ಲಿ ಮಹಾಶಿವರಾತ್ರಿ ಹಬ್ಬದ ಸಂಭ್ರಮ ಮನೆ ಮಾಡಿರುವಂಥದ್ದು. ಹನ್ನೊಂದು ಕೆ ಜಿ ಚಿನ್ನದ ಮುಖವಾಡವನ್ನ ಶಿವ ಧರಿಸಿ ಇವತ್ತು ಎಲ್ಲರಿಗೂ ದರ್ಶನವನ್ನ ಕೊಡ್ತಾ ಇರುವಂಥದ್ದು. ನನ್ನೊಟ್ಟಿಗೆ ಅರ್ಚಕರಿದ್ದಾರೆ, ಅವರನ್ನ ಮಾತಾಡ್ಸೋಣ. ಸರ್, ಮೊದಲಿಗೆ ಮಹಾಶಿವರಾತ್ರಿ ಹಬ್ಬದ ವಿಶೇಷತೆಗಳೇನು ಸರ್?
ಶಿವರಾತ್ರಿ ಎಂಬತಕ್ಕಂತಹದ್ದು ಶಿವನ ಪ್ರಮುಖವಾದಂತಹ ಹಬ್ಬ. ವಿಶೇಷವಾಗಿ ಶಿವಪುರಾಣದಲ್ಲಿ ವಿದ್ಯೇಶ್ವರ ಸಂಹಿತೆ ಅಂತ ಇದೆ. ಆ ವಿದ್ಯೇಶ್ವರ ಸಂಹಿತೆ ಪ್ರಕಾರ ಇವತ್ತು ಈಶ್ವರ ಜ್ಯೋತಿ ರೂಪದಲ್ಲಿ ಪ್ರಕಟನಾಗ್ತಾನೆ ಅಂತ ಶಾಸ್ತ್ರ. ಅದೇ ರೀತಿಯಾಗಿ ಮಧ್ಯರಾತ್ರಿಯಲ್ಲಿ ಹನ್ನೆರಡು ಗಂಟೆ ಹನ್ನೆರಡೂವರೆ ಸಮಯದಲ್ಲಿ, ಆ ಸಮಯದಲ್ಲಿ ಅರ್ಧರಾತ್ರಿಯಲ್ಲಿ ಈಶ್ವರ ಜ್ಯೋತಿ ರೂಪದಲ್ಲಿ, ಸ್ತಂಭ ರೂಪದಲ್ಲಿ, ಅಂತ್ಯವೂ ಇಲ್ಲ ಆದಿಯೂ ಇಲ್ಲ, ಆ ರೀತಿಯಾಗಿ ಪ್ರಕಟವಾಗ್ತಾನೆ ಅಂತ. ಆದ್ದರಿಂದ ಇವತ್ತು ಶಿವರಾತ್ರಿ ಹಬ್ಬದ ವಿಶೇಷವಾದ ಪೂಜೆ ನಡೆಯುತ್ತೆ. ಅದಾದ ನಂತರ ವಿಶೇಷವಾಗಿ ತ್ರಿನೇಶ್ವರ ಸ್ವಾಮಿ, ಅರಮನೆ ಕೋಟೆಯಲ್ಲಿರತಕ್ಕಂಥ ತ್ರಿನೇಶ್ವರ ಸ್ವಾಮಿಗೆ ಪ್ರತಿ ವರ್ಷದಂತೆ ಈ ವರ್ಷನೂ ಬೆಳಿಗ್ಗೆ ಗಣಪತಿ ಪೂಜೆ, ಪುಣ್ಯ ಇತ್ಯಾದಿಗಳೆಲ್ಲ ಆಗಿ ಏಕವಾರ ರುದ್ರಾಭಿಷೇಕ ಆಗಿ ದೀಪಾರಾಧನೆಗಳು ನಡೆದಿದೆ. ಸಂಜೆಯಿಂದ ಶಿವರಾತ್ರಿ ಪೂಜೆ ಅಂದರೆ ರಾತ್ರಿ ಹೊತ್ತು ನಡೆಯೋದು ಶಿವರಾತ್ರಿ, ರಾತ್ರಿ ರಾತ್ರಿ ಪೂಜೆ. ಅದೇ ರೀತಿಯಾಗಿ ಹನ್ನೆರಡು ಗಂಟೆ ಕಾಲ, ಸಂಜೆ ರಾತ್ರಿ ಹನ್ನೆರಡು ಗಂಟೆ ಕಾಲವನ್ನು ನಾಲ್ಕು ಜಾವಗಳಾಗಿ ವಿಂಗಡಣೆ ಮಾಡಿದ್ರೆ ಮೂರು ಮೂರು ಗಂಟೆ ಬರುತ್ತೆ. ಮೂರು ಮೂರು ಗಂಟೆಗೆ ಒಂದೊಂದು ಜಾವ, ಆ ರೀತಿಯಾಗಿ ಪೂಜೆ ಕಾಲ ನಡೆಯುತ್ತೆ.
ಈಗ ಏನೆಲ್ಲ ಬೆಳಗ್ಗೆ ಪೂಜೆಗಳು ಸಲ್ಲಿಸಿದ್ದೀರಾ ಶಿವನಿಗೆ?
ಹಾಂ, ಹೇಳಿದ್ನಲ್ಲ, ಗಣಪತಿ ಪೂಜೆ ಪುಣ್ಯಾಹ, ಅದಾದ ನಂತರ ಪಂಚಗವ್ಯ ಸಾಧನೆ ಅಂತ ಆಗುತ್ತೆ. ಪಂಚಗವ್ಯ ಪಂಚಾಮೃತ ಅಭಿಷೇಕಗಳಾಗಿ, ಅದಾದ ನಂತರ ಈಶ್ವರನಿಗೆ ಲಘುನ್ಯಾಸಪೂರ್ವಕವಾಗಿ ಏಕವಾರ ರುದ್ರಾಭಿಷೇಕ, ಅಷ್ಟೋತ್ತರ ಸಹಸ್ರನಾಮ ದೀಪಾರಾಧನೆಗಳಾಗಿದೆ.
ಈಗ ಹನ್ನೊಂದು ಕೆ ಜಿ ಚಿನ್ನದ ಮುಖವಾಡ ಧರಿಸಿದ್ದಾರೆ. ಅದು ಸಾವಿರದ ಒಂಬೈನೂರ ಐವತ್ತೆರಡು ಅಂದರೆ ರಾಜರು ಮಾಡಿಸಿದಂತಹ ಮುಖವಾಡ. ಅದನ್ನ ಕಣ್ತುಂಬಿಕೊಳ್ಳಿಕ್ಕೆ ಜನ ಭಕ್ತಾದಿಗಳು ಯಾವ ರೀತಿ ಬರ್ತಾ ಇದ್ದಾರೆ?
ಭಕ್ತಾದಿಗಳು ಪ್ರತಿ ವರ್ಷದಿಂದ ಹೆಚ್ಚಿನ ಸಂಖ್ಯೆಯಲ್ಲೇ ಬರ್ತಾರೆ. ವಿಶೇಷವಾಗಿ ಏನು ಚಿನ್ನದ ಕೊಳಗದಲ್ಲಿ ಈಶ್ವರನ ನೋಡೋ ವಿಶೇಷ ಏನು ಅಂದರೆ, ಲಿಂಗ ರೂಪದಲ್ಲಿರ್ತಕ್ಕಂಥ ಭಗವಂತನಲ್ಲಿ ನಾವು ಶಿವನನ್ನು ಕಾಣ್ಲಿಕ್ಕೆ ಕಷ್ಟ ಆಗುತ್ತೆ. ನಾವು ನರಮನುಷ್ಯರು, ನಾವು ಅದನ್ನು ನೋಡಿದ ತಕ್ಷಣ ಶಿವನ ಭಾವನೆ ಬರಲ್ಲ. ಅದೇ ಕೊಳಗವನ್ನು ನಾವು ಹಾಕಿದಾಗ ಸಗುಣವಾಗಿ, ಸಗುಣ ಎಂಬತಕ್ಕಂಥದ್ದಂದ್ರೆ ನಮಗೆ ಕಣ್ಣು ಮೂಕ. ಈಗ ನಿಮ್ಮ ಹೆಸರು ಹೇಳಿದ್ರೆ ನಿಮ್ಗೆ ಒಂದು ನಿಮ್ಮ ಐಡೆಂಟಿಟಿ ಕಣ್ಣು ಮೂಗು ಅಂತ ಇರುತ್ತೆ. ಆ ರೀತಿಯಾಗಿ ನಾನು ನಿಮ್ಮನ್ನ ಗುರುತಿಸ್ಬೋದು ನಾ ಮನುಷ್ಯನಾಗಿ. ನನ್ನಲ್ಲಿ ನೀವು ಏನು ನಿಮ್ಮ ಏನು ನಿಮ್ಮನ್ನ ಡಿಫೈನ್ ಮಾಡಿದ್ರೆ ನಾನು ನಿಮ್ಮನ್ನ ಇದು ಮಾಡೋಕ್ಕಾಗಲ್ಲ. ಆ ರೀತಿಯಾದಂಥ ಮನುಷ್ಯರಿಗೆ ಆ ಸಗುಣ ರೂಪದಲ್ಲಿ ಇದನ್ನ ನಿಗು ನಿರ್ಗುಣ ರೂಪದಲ್ಲಿರ್ತಕ್ಕಂಥ ಪರಮಾತ್ಮನನ್ನ ಕಾಣಲಿಕ್ಕೆ ಇದು ಒಂದು ಮಾರ್ಗ ಕೊಳಗದಲ್ಲಿ.
ಈ ಅರಮನೆಯಲ್ಲಿರುವಂತಹ ತ್ರಿನೇಶ್ವರ ದೇವಸ್ಥಾನದ ಇತಿಹಾಸ ಏನು ಸರ್?
ಅರಮನೆಯಲ್ಲಿರ್ತಕ್ಕಂಥ ತ್ರಿನೇಶ್ವರನ ಇತಿಹಾಸ ಏನು ಅಂತ ಹೇಳಕ್ ಹೋದ್ರೆ ನಾವು ರಾಮಾಯಣ ಕಾಲಕ್ಕೆ ಹೋಗ್ಬೇಕು. ರಾಮಾಯಣ ಕಾಲದಲ್ಲಿ ತೃಣಬಿಂದು ಮಹರ್ಷಿ ಎಂಬತಕ್ಕಂಥ ಉಲ್ಲೇಖ ಬರುತ್ತೆ. ತೃಣಬಿಂದು ಮಹರ್ಷಿಗಳು ಈ ಜಾಗದಲ್ಲಿ ಇದ್ದು ತಪಸ್ಸನ್ನ ಮಾಡಿ ಈಶ್ವರನ ಸಾಕ್ಷಾತ್ಕಾರ ಪಡ್ಕೊಂಡ್ರು. ಇಲ್ಲಿ ದೊಡ್ಡ ಕೆರೆ ಅಂತಿತ್ತು, ಆ ಕೆರೆಯಲ್ಲಿ ಏರಿಯಲ್ಲಿ ಸ್ನಾನ ಮಾಡಿ ಅವ್ರನ್ನ ಆರಾಧನೆ ಮಾಡಿ ಶಿವನ ಸಾಕ್ಷಾತ್ಕಾರ ಪಡ್ಕೊಂಡಿದ್ದು. ಆಂಜನೇಯನಿಗೆ ಲಂಕೆಗೆ ದಾರಿಯನ್ನು ಎಳೆದ ಕ್ಷೇತ್ರ ಇದು ಅಂತ ಪ್ರತೀತಿ.
ಇದಿಷ್ಟು ಅರಮನೆಯ ಅಂಗಳದಲ್ಲಿರುವಂತಹ ತ್ರಿನೇಶ್ವರ ದೇವಸ್ಥಾನದ ಅರ್ಚಕರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, Namma TV Mysuru.